Hi friends, welcome back to my channel. ಇವತ್ತು ನಾವು ದಮ್ ಬಿರಿಯಾನಿ ಮಾಡುವ, ಚಿಕನ್ ದಮ್ ಬಿರಿಯಾನಿ. ಇದು ತುಂಬ ಟೇಸ್ಟಿ ಆಗ್ತದೆ. ನಾನು ಇದನ್ನು ಹೇಗೆ ಮಾಡೋದಂತ ಹೇಳ್ತೇನೆ. ನಾನೀಗ ಮೊದಲಿಗೆ ಉಂಟಲ್ಲ ಇಂಡಿಯಾ ಬಾಸುಮತಿ ರೈಸ್ ತಗೊಂಡಿದ್ದೇನೆ. ಇಂಡಿಯಾ ಗೇಟ್ ಬಾಸುಮತಿ ರೈಸ್ ಒಂದು ಲೋಟ. ನಾನು 1 ಕೆಜಿ ಚಿಕನ್ಗೆ 3/4 ಕೆಜಿ ರೈಸ್ ಹಾಕಿ ಮಾಡೋದು. ಈಗ ಇದನ್ನು ಚೆನ್ನಾಗಿ ತೊಳೆದು, ಒಂದು 3 ಸಲ ತೊಳೆದು ಮತ್ತು ಅದಕ್ಕೆ ನೆನೆಸ್ಲಿಕ್ಕೆ ಇಡುವ ಸ್ವಲ್ಪ ಹೊತ್ತು. ಈಗ ನಾವು ಮೊದಲಿಗೆ ಉಂಟಲ್ಲ ಆನಿಯನ್ ಫ್ರೈ ಮಾಡುವ. ಆನಿಯನ್ ಫ್ರೈ ಮಾಡಲಿಕ್ಕೆ ಉಂಟಲ್ಲ, ಆನಿಯನ್ ನಮಗೆ ಗೋಲ್ಡನ್ ಬ್ರೌನ್ ಬರಬೇಕು. ಅದಕ್ಕೆ ನಾನು ಈಗ ಆನಿಯನ್ ಫ್ರೈ ಮಾಡಿರ್ತೇನೆ. ಅದು ನಮಗೆ ಈಗ ಫಸ್ಟಿಗೆ ಬೇಕಾಗ್ತದೆ. ಅದಕ್ಕೇ ನಾನು ತೆಂಗಿನೆಣ್ಣೆಯನ್ನು ಯೂಸ್ ಮಾಡ್ತಿದ್ದೇನೆ. ಈಗ ಇದಕ್ಕೆ ನಾನು 6 ಮೀಡಿಯಮ್ ಸೈಜ್ನದ್ದು ಆನಿಯನ್ ತಗೊಂಡಿದ್ದೇನೆ. ಈಗ ಇದನ್ನು ಅದಕ್ಕೆ ಹಾಕುವ. ಇದು ಗೋಲ್ಡನ್ ಬ್ರೌನ್ ಬರಬೇಕು, ಆವಾಗ ಮಾತ್ರ ಬಿರಿಯಾನಿ ಟೇಸ್ಟಿಯಾಗಿ ಬರುವುದು. ಇದು ಫ್ರೈ ಆಗುವ ತನಕ ನಾವು ಬೇರೆ ಯಾವ್ದು ಬೇರೆ ಎಲ್ಲ ಕಟ್ ಮಾಡುವುದು ರೆಡಿ ಮಾಡುವ. ಒಳ್ಳೆಯದು ಗೋಲ್ಡನ್ ಬ್ರೌನ್ ಬರಲಿ, ಆವಾಗ ತನಕ ನಾವು ಬೇರೆ ರೆಡಿ ಮಾಡುವ. ಟೊಮೆಟೊ ಎಲ್ಲ ಕಟ್ ಮಾಡುವ. ನೋಡಿ, ಒಳ್ಳೆಯದು ಫ್ರೈ ಆಗಿದೆ. ಈಗ ಇದು ಗ್ಯಾಸ್ ಆಫ್ ಮಾಡ್ತೇನೆ ನಾನು.
ಈಗ ಒಂದು ಸೈಡಲ್ಲಿ ನಾನು ಬಿರಿಯಾನಿ ರೈಸಿಗೆ ನೀರಿಟ್ಟಿದ್ದೇನೆ. ಅದಕ್ಕೆ ಎಂತೆಲ್ಲ ಹಾಕ್ತೇನೆ, ಅದು ಕುದಿ ಬರಬೇಕು. ಕುದಿ ಬಂದ ಮೇಲೆ ಎಂತ ಹಾಕ್ತೇನೆ ಅಂತ ಹೇಳ್ತೇನೆ. ಈಗ ನಾವು ಚಿಕನ್ ಮ್ಯಾರಿನೇಟ್ ಮಾಡಿಡುವ. ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಿದರೆ ಒಳ್ಳೆಯದು, ಅದೆಲ್ಲ ಸ್ಪೈಸಸ್ ಎಲ್ಲ ಎಳೆದುಕೊಳ್ತದೆ. ನಾನು ಎಂತ ಮಾಡಿದ್ದೇನೆಂದರೆ, ಮುಸ್ಲಿಮ್ನವರೆಲ್ಲ ಬಿರಿಯಾನಿ ಮಾಡುವಾಗ ಅವರದ್ದೊಂದು ಫ್ಲೇವರೇ ಬೇರೆ ಬರ್ತದೆ. ಅವರು ಹೇಗೆ ಮಾಡೋದಂದರೆ, ಎಲ್ಲ ಸ್ಪೈಸಸನ್ನೆಲ್ಲ ಕುಟ್ಟಿ ಪುಡಿ ಮಾಡಿ ಉಂಟಲ್ಲ ಹಾಕುವುದು. ಆವಾಗ ಅದರದ್ದು ಫ್ಲೇವರೆಲ್ಲ ಒಳ್ಳೇದು ಬಿಟ್ಟು ಬಿರಿಯಾನಿ ಸಹ ಸೂಪರಾಗಿ ಬರ್ತದೆ. ನಾನು ಸಹ ಹಾಗೇನೆ ಮಾಡುವಂತ. ನಾನು ಎಂತೆಲ್ಲ ತಗೊಂಡಿದ್ದೇನೆಂದರೆ, ನಾನಿದು ರೈಸಿಗೆ ಸಹ ಹಾಕ್ತೇನೆ ಇದೇ ಪುಡಿಯನ್ನು, ಮತ್ತು ಬಿರಿಯಾನಿ ಗ್ರೇವಿಗೆ ಸಹ ಹಾಕ್ತೇನೆ. ನಾನು 2 ಪಲಾವ್ ಎಲೆ ತಗೊಂಡಿದ್ದೇನೆ, 2 ಸ್ಟಾರ್ ತಗೊಂಡಿದ್ದೇನೆ, 6 ಲವಂಗ ತಗೊಂಡಿದ್ದೇನೆ, 4 ಏಲಕ್ಕಿ ತಗೊಂಡಿದ್ದೇನೆ, ಮತ್ತು ಒಂದು ತುಂಡು ಚಕ್ಕೆ ತಗೊಂಡಿದ್ದೇನೆ. ಇದನ್ನೆಲ್ಲ ಒಳ್ಳೇದು ಮಾಡಿ ಕುಟ್ಟಿ ಪುಡಿ ಮಾಡುವ ನಾವು. ಹೀಗೆ ಕ್ರಷ್ ಮಾಡಿದರೆ ಸಾಕ್ತದೆ. ಈಗ ನಾನು 1 kg ಚಿಕನನ್ನು ತೊಳೆದಿಟ್ಟಿದ್ದೇನೆ, ಇದನ್ನು ಇದಕ್ಕೆ ಹಾಕುವ. ತುಂಬಾ ಒಳ್ಳೆಯದಾಗ್ತದೆ ಇದು ಬಿರಿಯಾನಿ, ನೀವು ಒಮ್ಮೆ ಟ್ರೈ ಮಾಡಿ ಹೀಗೆ. ಈಗ ಇದಕ್ಕೆ ಕುಟ್ಟಿ ಪುಡಿ ಮಾಡಿದ ಸ್ಪೈಸಸ್ ಹಾಕ್ತೇನೆ. ಅದು ಪುಡಿ ಮಾಡುವಾಗಲೇ ಎಷ್ಟು ಪರಿಮಳ ಬರ್ತದೆ, ಅಷ್ಟು ಟೇಸ್ಟಿಯಾಗಿ ಸಹ ಬರ್ತದೆ. ಒಳ್ಳೇದು ಮಾಡಿ ಪುಡಿ ಮಾಡಿ, ಆವಾಗ ಅದರದ್ದು ಫ್ಲೇವರೆಲ್ಲ ಬಿಟ್ಕೊಳ್ತದೆ. ನಾನು ಎರಡಕ್ಕೂ ಸಹ ಒಟ್ಟಿಗೆ ಮಾಡಿದ್ದೇನೆ. ಸ್ವಲ್ಪ ಇದನ್ನು ರೈಸಿಗೆ ಹಾಕ್ತೇನೆ. ಮತ್ತು ಇದಕ್ಕೆ ನಾನು ಸಣ್ಣ ಪ್ಯಾಕೆಟ್, ಒಂದು ಪ್ಯಾಕೆಟ್ ಕರ್ಡ್ ಹಾಕ್ತೇನೆ. ಫುಲ್ ಹಾಕಿ ಒಂದು ಪ್ಯಾಕೆಟ್, ಸಣ್ಣ ಪ್ಯಾಕೆಟ್, ದೊಡ್ಡ ಪ್ಯಾಕೆಟ್ ಅಲ್ಲ. ನೀವು ಹೀಗೇನೆ ಮಾಡಿ ಒಮ್ಮೆ ನಾನು ಮಾಡಿದ ರೀತಿಯಲ್ಲಿ. ಮತ್ತು 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೇನೆ. ಮತ್ತು ಇದಕ್ಕೆ ನಾನು ಕೊತ್ತಂಬರಿ ಮತ್ತು ಪುದೀನವನ್ನು ಕಟ್ ಮಾಡಿ ಹಾಕ್ತೇನೆ. ಇದಕ್ಕೇನೆ ಎಲ್ಲ ಇದಕ್ಕೇನೆ ಹಾಕಿದರೆ ಮತ್ತೆ ಪಟ್ಟಾಗ್ತದೆ ನಮ್ಮದು ಕೆಲಸ ಸಹ. ಕೊತ್ತಂಬರಿ ಮತ್ತು ಪುದೀನ ಸೊಪ್ಪು ಎರಡನ್ನು ಸಹ ಮಿಕ್ಸ್ ಮಾಡಿ ಹಾಕಿದ್ದು. ಆವಾಗ ನಿಮಗೆ ತುಂಬ ಕಾಣಿಸಿರ್ಬೋದು ಇದರಲ್ಲಿ, ಎರಡು ಸಹ ಮಿಕ್ಸ್ ಮಾಡಿ ಹಾಕಿದ್ದು. ಈಗ ನಾನು ಇದಕ್ಕೆ ಸ್ಪೈಸಸ್ ಹಾಕ್ತೇನೆ. ಸ್ವಲ್ಪ ಕಸೂರಿ ಮೇಥಿ ಹಾಕ್ತೇನೆ. ಮತ್ತು ಈಗ ಇದು ನಾನು ಕಾಶ್ಮೀರ್ ಲಾಲ್ ಚಿಲ್ಲಿ ಪೌಡ್ರ್, ಇದು ಕಲರ್ ಮಾತ್ರ ಕೊಡೋದು, ಖಾರ ಅಷ್ಟು ಇಲ್ಲ, ಅದಕ್ಕೆ ನಾನು ಚಿಲ್ಲಿ ಪೌಡ್ರು ಸಹ ಹಾಕ್ತೇನೆ. ಇದು ಕಾಶ್ಮೀರ್ ಲಾಲ್ ಪೌಡ್ರು. ಮತ್ತು ಇದಕ್ಕೆ 1 ಟೀ ಸ್ಪೂನು ಜೀರಾ ಪೌಡ್ರು, 1 ಟೀ ಸ್ಪೂನು ಗರಂ ಮಸಾಲ ಪೌಡ್ರು, 1 ಟೀ ಸ್ಪೂನು ಧನಿಯಾ ಪೌಡ್ರು ಎಲ್ಲ ಹಾಕಿ ಮತ್ತು ಇದಕ್ಕೆ ನಾನು ಒಂದು ಬಿರಿಯಾನಿ ಪೌಡ್ರ್ ಹಾಕ್ತೇನೆ. ಇದು ಒಂದು ಪ್ಯಾಕೆಟ್ ಬರ್ತದೆ, ಅದನ್ನೇ ಬಿರಿಯಾನಿ ಪೌಡ್ರ್ ಹಾಕಿದರೆ ಆಯ್ತು ಎಲ್ಲವನ್ನು ಸಹ. ಒಂದೊಂದು ಕೆಜಿ ಎಲ್ಲ ನಾವು ಒಟ್ಟಿಗೆ ಟೋಟಲ್ ಮಾಡುವಾಗ 1 ಕೆಜಿ ಚಿಕನ್, 3/4 ಕೆಜಿ ಅಕ್ಕಿ ಬರ್ತದೆ. ಅದಕ್ಕೆ ನಾನು ಫುಲ್ ಹಾಕಿದೆ. ಮತ್ತು ನಾನು ರೆಡ್ ಚಿಲ್ಲಿ ಪೌಡ್ರ್ ತಗೊಳ್ತೇನೆ. ಖಾರ ಬೇಕಲ್ಲ ಸ್ವಲ್ಪ, ಅದಕ್ಕೆ ರೆಡ್ ಚಿಲ್ಲಿ ಪೌಡ್ರು ಸ್ವಲ್ಪನೇ ತಗೊಂಡಿದ್ದೇನೆ, ಜಾಸ್ತಿ ತಗೊಳ್ಳಿಲ್ಲ. ಮತ್ತು ಖಾರ ನೋಡಿ ಬೇಕಾದರೆ ಹಾಕ್ಬೋದು. ಇದಕ್ಕೆ ನಾನು ಮತ್ತೆ ಫ್ರೈಡ್ ಮಾಡಿದ ಆನಿಯನ್ ಉಂಟಲ್ಲ, ಅದನ್ನು ಸ್ವಲ್ಪ ಹಾಕ್ತೇನೆ. ಆವಾಗ ತುಂಬ ಟೇಸ್ಟ್ ಡಬಲ್ ಆಗ್ತದೆ. ನೀವು ಮಿಕ್ಸ್ ಮಾಡುವಾಗಲೇ ಹೀಗೆ ಹಾಕಿ ಮಿಕ್ಸ್ ಮಾಡಿ, ಒಳ್ಳೆಯದಾಗ್ತದೆ. ಮತ್ತಿದು ನಮಗೆ ದಮ್ ಕೊಡುವಾಗ ಹಾಕಲಿಕ್ಕೆ ಬೇಕು, ಲೇಯರ್ ಮಾಡುವಾಗ ಸ್ವಲ್ಪ ಇಟ್ಕೊಳ್ತೇನೆ. ಈಗ ಒಳ್ಳೇದು ಮಾಡಿದ್ದನ್ನು ಚಿಕನ್ಗೆಲ್ಲ ಮ್ಯಾರಿನೇಟ್ ಮಾಡಿ ಕೋಟ್ ಆಗಬೇಕು. ಒಳ್ಳೇದು ಮಾಡಿ ಕೋಟ್ ಮಾಡುವ ಇದನ್ನು. ಇದನ್ನೊಂದು ಅರ್ಧ ಗಂಟೆ ಮಾಡಿಟ್ಟರೆ ನಾವು ನಮಗೆ ಟೇಸ್ಟಿಯಾಗಿ ಸಹ ಬರ್ತದೆ. ಚಿಕನ್ನ ಎಲ್ಲ ಪೀಸಿಗೆಲ್ಲ ಉಂಟಲ್ಲ, ಒಳ್ಳೆ ಅದರದ್ದು ಮಸಾಲೆ ಎಲ್ಲ ಹಿಡಿದು ತುಂಬ ಟೇಸ್ಟಿ ಆಗ್ತದೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ಹೀಗೇನೆ ಚಿಕನ್ ಬಿರಿಯಾನಿ. ನಾನು ಮಾಡುವ ಸ್ಟೈಲಲ್ಲೇ ಮಾಡಿ. ಆವಾಗ ತನಕ ನಮಗೆ ರೈಸಿಗೆ ಸಹ ನೀರಿಟ್ಟಿದ್ದೇನೆ ಸರ್, ರೈಸ್ ಆಗ್ತದೆ, ಒಂದೊಂದೇ ಕೆಲಸ ಆಗ್ತಾ ಹೋಗ್ತದೆ. ಮತ್ತು ಇದು ಚಿಕನ್ ಒಂದು 10 ನಿಮಿಷ, 10-12 ನಿಮಿಷದಲ್ಲಿ ಬೇಯ್ತದಲ್ಲ, ಆವಾಗ ಪಟ್ಟಾಗ್ತದೆ. ಈಗ ಇದಕ್ಕೆ ಉಪ್ಪು ಹಾಕ್ತೇನೆ. ಚಿಕನ್ ಮ್ಯಾರಿನೇಟ್ ಮಾಡುವಾಗ ಉಪ್ಪು ಹಾಕಲಿಲ್ಲ, ಈಗ ಉಪ್ಪು ಹಾಕ್ತೇನೆ ನಾನು ಇದಕ್ಕೆ. ಉಪ್ಪು ಹಾಕಿ ಒಂದು ಒಳ್ಳೇದು ಮಿಕ್ಸ್ ಮಾಡಿ ಸೈಡಲ್ಲಿ ಇಡುವ. ರೈಸ್ ರೆಡಿ ಮಾಡುವ ಈಗ ನಾವು. ಈಗ ಇದಕ್ಕೆ ಟರ್ಮರಿಕ್ ಪೌಡ್ರ್ ಹಾಕ್ತೇನೆ. ಈಗ ಒಳ್ಳೆಯದೊಂದು ಮಿಕ್ಸ್ ಮಾಡುವ. ನೀರು ಸಹ ನೋಡಿ ಒಳ್ಳೆ ಕುದಿ ಬರ್ತಾ ಉಂಟು. ನೀರು ಮಾತ್ರ ಒಳ್ಳೇದು ಕುದಿ ಬರಬೇಕು, ಆಮೇಲೆ ಹಾಕಬೇಕು. ಈಗ ನಾವೆಲ್ಲ ಸ್ಪೈಸಸನ್ನು ಕುಟ್ಟಿ ಹಾಕಿದ್ದೇನಲ್ಲ, ಅದನ್ನು ಹಾಕ್ತೇನೆ. ಮತ್ತು ಈಗ ನೆನೆಸಿಟ್ಟ ಅಕ್ಕಿಯನ್ನು ಹಾಕುವ. ನೆನೆಸಿದ ಅಕ್ಕಿಯನ್ನು ಹಾಕುವ. ಇದು ನಮಗೆ 80% ಕುಕ್ ಆದರೆ ಸಾಕು, ಮತ್ತು 20% ನಾವು ದಮ್ ಕೊಡುವಾಗಲೇ ಕುಕ್ ಆಗ್ತದೆ.
ಇದಕ್ಕೆ ಬಾಯಿ ಮುಚ್ಚಿದ್ದು ಮಾಡೋದಲ್ಲ, ಇದನ್ನು ನೋಡ್ತಾ ಇರಬೇಕು, ಇಲ್ಲದ್ರೆ ಬೆಂದು ಹೋಗ್ತದೆ ಬೇಗ. ಇದೊಂದು 10 ನಿಮಿಷದಲ್ಲಿ ಈಗ ಬೇಯ್ತದೆ. ಈಗ ಇದಕ್ಕೆ ಸ್ವಲ್ಪ ಬಡೆ ಶೇಪ್ ಹಾಕ್ತೇನೆ. ಮತ್ತು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಕರೆಕ್ಟ್ ಹಾಕಬೇಕು. ಮತ್ತು ರೈಸ್ ಎಲ್ಲ ಆದಮೇಲೆ ಹಾಕಲಿಕ್ಕೆ ಆಗೋದಿಲ್ಲ, ನಾವು ಚೆಕ್ ಮಾಡಿ ಮತ್ತೆ ಬಾಯಿ ಇದು ಮಾಡುವ, ಬೇಯಿಸಲಿಕ್ಕೆ ಇಡುವ. ಈಗ ಚೆಕ್ ಮಾಡಬೇಕು ನಾವು ಉಪ್ಪು ಹಾಕಿದ ಮೇಲೆ. ಕರೆಕ್ಟ್ ನಮ್ಮದು ರೈಸ್ ಉಂಟಲ್ಲ, ಪರ್ಫೆಕ್ಟ್ ಉಪ್ಪೆಲ್ಲ ಕರೆಕ್ಟ್ ಇದ್ದರೆ ಉಂಟಲ್ಲ, ಬಿರಿಯಾನಿ ತುಂಬಾ ಸೂಪರಾಗಿ ಬರ್ತದೆ. ಈಗ ಒಂದು ಮಿಕ್ಸ್ ಮಾಡುವ. ನಮಗೆ ಬೇಯ್ತಾ ಬೇಯ್ತಾ ಬರುವಾಗ ಉಂಟಲ್ಲ, ಚೆಕ್ ಮಾಡಿದರೆ ಆಯಿತು ಉಪ್ಪೆಲ್ಲ ಪರ್ಫೆಕ್ಟ್ ಉಂಟಂತ. ಈಗ ಸ್ವಲ್ಪ ಇದಕ್ಕೆ ಆಯಿಲ್ ಹಾಕ್ತೇನೆ. ಆಯಿಲ್ ಯಾಕೆ ಹಾಕುದಂದರೆ ನಮ್ಮದು ರೈಸ್ ಉಂಟಲ್ಲ ಉದುರು ಉದುರಾಗಿ ಬರ್ತದೆ, ಅದಕ್ಕೋಸ್ಕರ ಆಯಿಲ್ ಹಾಕುದು. ಈಗ ಇದಲ್ಲೇ ಬೇಯಲಿ. ನೋಡಿ, ರೈಸ್ ಎಲ್ಲ ಈಗ ಬೆಂದಾಯಿತು. ಒಂದು 10 ನಿಮಿಷದ ಒಳಗೆ ಬೇಯ್ತದೆ ನೋಡಿ. ಹೀಗೆ ಕಟ್ ಮಾಡಿ, ಕಟ್ ಹೀಗೆ ತೆಗೆಯುವಾಗ ಹೀಗೆ ಕಟ್ ಮಾಡಿದರೆ ಕಟ್ಟಾದರೆ ಸಾಕು ಅಷ್ಟೇ. ಮತ್ತು ಇದುಂಟಲ್ಲ, ದಮ್ ಕೊಡುವಾಗ ಬೇಯ್ತದೆ, ಇನ್ನು ಸಾಕು. ಇದನ್ನೀಗ ಸ್ಟ್ರೈನ್ ಮಾಡುವ. ಈಗ ನಾವು ಬಿರಿಯಾನಿ ಗ್ರೇವಿ ರೆಡಿ ಮಾಡುವ. ಆವಾಗ ಆನಿಯನ್ ಫ್ರೈ ಮಾಡಿದ್ದು ಸ್ವಲ್ಪ ಆಯಿಲ್ ಉಂಟು, ಈಗ ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ತೇನೆ. ನಾನು ಕೊಕೊನಟ್ ಆಯಿಲೇ ಬಳಸೋದು, ನೀವು ಸಹ ಹಾಗೇನೆ ಬಳಸಿ. ತುಂಬ ಟೇಸ್ಟಿಯಾಗಿ ಬರ್ತದೆ ಕೊಕೊನಟ್ ಆಯಿಲ್ ಹಾಕಿದರೆ. ಈಗ ಇದಕ್ಕೆ ನಾನು 4 ಟೊಮೆಟೊ ಕಟ್ ಮಾಡಿ ತಗೊಂಡಿದ್ದೇನೆ, ಅದನ್ನು ಹಾಕುವ ಇದಕ್ಕೆ. ಈಗ ಸ್ಪೈಸಸ್ ಎಲ್ಲ ಹಾಕಿ ಆಗಿದೆ ಅಲ್ಲ, ಅದಕ್ಕೆ ಮ್ಯಾರಿನೇಟ್ ಮಾಡುವಾಗ ಇನ್ನು ಎಂತ ಸಹ ಹಾಕಲಿಕ್ಕಿಲ್ಲ. ಅದಕ್ಕೆ ನಾನು ಖಾಲಿ ಟೊಮೆಟೊ ಮತ್ತು ನಾನು ಸಣ್ಣ ಸಣ್ಣದು ಒಂದೆರಡು ಚಿಲ್ಲಿ ಹಾಕಿ, ನೀವು ದೊಡ್ಡದಾದರೆ ನಾನು ಸಣ್ಣ ಸಣ್ಣದೊಂದು 4 ಚಿಲ್ಲಿ ಹಾಕಿದೆ. ಇದು ನಮ್ಮದು ಮನೆಯಲ್ಲಿ ಆದ ಚಿಲ್ಲಿ, ಸಣ್ಣ ಸಣ್ಣದು. ಈಗ ನಾನು ಒಳ್ಳೇದು ಮಾಡಿ ಫ್ರೈ ಮಾಡುವ. ಇದು ಸ್ವಲ್ಪ ಬೇಯಲಿ. ಸ್ವಲ್ಪ ಫ್ರೈ ಆದಮೇಲೆ ನಾವು ಚಿಕನ್ ಹಾಕುವ. ಈಗ ನಾವು ಮ್ಯಾರಿನೇಟ್ ಮಾಡಿದ ಚಿಕನ್ ಹಾಕುವ. ಚಿಕನ್ ಅರ್ಧ ಗಂಟೆ ಆಯಿತು ಮ್ಯಾರಿನೇಟ್ ಆಗಿ. ಒಳ್ಳೇದೀಗ ಎಳೆದುಕೊಳ್ತದೆ ಚಿಕನ್ನ ಪೀಸ್ ಎಲ್ಲ, ಮಸಾಲೆ ಎಲ್ಲ ಎಳೆದುಕೊಳ್ತದೆ. ಇದಕ್ಕೆಲ್ಲ ಮ್ಯಾರಿನೇಟ್ ಮಾಡುವಾಗಲೇ ಹಾಕಿದ್ರುಂಟಲ್ಲ, ನಮ್ಮದು ಕೆಲಸ ಸಹ ಫಾಸ್ಟ್ ಆಗ್ತದೆ, ಬೇಗ ಆಗ್ತದೆ.
ಈಗ ಒಳ್ಳೆದೊಂದು ಮಿಕ್ಸ್ ಕೊಡುವ. ಮಿಕ್ಸ್ ಕೊಟ್ಟು ನಾವು ಬೇಯಲಿಕ್ಕೆ ಇಟ್ಟರೆ ಆಯಿತು. ಸ್ವಲ್ಪ ಬೆಂದ ಮೇಲೆ ಖಾರ, ಉಪ್ಪು, ಹುಳಿ ಎಲ್ಲ ಕರೆಕ್ಟ್ ಪರ್ಫೆಕ್ಟ್ ಉಂಟಂತ ನೋಡಬೇಕು. ಮತ್ತು ಹಾಕ್ಬೋದು ನಮಗೆ ಎಂತಾದರೂ ಕಮ್ಮಿ ಇದ್ದರೆ ಎಲ್ಲ, ಖಾರ ಎಲ್ಲ ಕಡಿಮೆ ಇದ್ದರೆ ಹಾಕ್ಬೋದು. ಈಗ ಅದನ್ನು ಲಿಡ್ ಕ್ಲೋಸ್ ಮಾಡಿ. ಈಗ ನೋಡಿ, ಒಳ್ಳೆ ಮಿಕ್ಸ್ ಎಲ್ಲ ಕೊಟ್ಟಾಯಿತು. ಈಗ ಒಂದು 10ರಿಂದ 12 ನಿಮಿಷದ್ದು ಚಿಕನ್ ಒಳ್ಳೆದು ಬೇಯಲಿ. ಈಗ 10-12 ನಿಮಿಷದಲ್ಲಿ ಬೇಯ್ತದೆ ಚಿಕನ್. ಈಗ ಲಿಡ್ ಕ್ಲೋಸ್ ಮಾಡಿದೆ. ಈಗ ಬೆಂದ ಮೇಲೆ ನಾನು ಸಿಗ್ತೇನೆ. ನಾವು ಗ್ರೇವಿ ಆಗುವ ತನಕ ಸಲಾಡ್ ರೆಡಿ ಮಾಡುವ. ನಾನು ಸಲಾಡಿಗೆ ಒಂದು ಆನಿಯನ್, ಮತ್ತೊಂದು ಕುಕ್ಕುಂಬರ್, ಮತ್ತೊಂದು ಕ್ಯಾರೆಟ್ ತಗೊಂಡಿದ್ದೇನೆ. ಯಾಕೆ ಗೊತ್ತುಂಟು, ನಾನು ಟೊಮೆಟೊ ತಗೊಳ್ಳೋದಿಲ್ಲ. ಟೊಮೆಟೊ ನನ್ನ ಮಗಳಿಗೆ ಅಷ್ಟು ಇಷ್ಟ ಆಗೋದಿಲ್ಲ ಟೊಮೆಟೊ ಹಾಕಿದರೆ. ಅವಳು ಬಿರಿಯಾನಿ ಮಾಡಲಿಕ್ಕೆ ಹೇಳುವುದೇ ಸಲಾಡಿಗೋಸ್ಕರ. ಸಲಾಡ್ ಅಂದರೆ ಅವಳಿಗೆ ತುಂಬ ಇಷ್ಟ ಅದಕ್ಕೆ. ಮತ್ತು ಇದಕ್ಕೆ ನಾನು ಚಿಲ್ಲಿ ಸಹ ಹಾಕೋದಿಲ್ಲ. ನಮ್ಮದು ಗ್ರೇವಿಯಲ್ಲಿ ಪರ್ಫೆಕ್ಟ್ ಇದ್ದರೆ, ಎಂತ ಸಹ ಖಾರ ಎಲ್ಲ ಕರೆಕ್ಟ್ ಇದ್ದರೆ ಇದಕ್ಕೆ ಚಿಲ್ಲಿ ಬೇಕಂತಿಲ್ಲ ನನಗೆ. ಇದರಲ್ಲಿ ಮಾತ್ರ ಫಾಸ್ಟ್ ಆಗ್ತದೆ, ನಾವು ಕಟ್ ಮಾಡುವ ಬದಲು ಇದರಲ್ಲಿ ಫಾಸ್ಟ್ ಆಗ್ತದೆ. ನೋಡಿ, ಇದರಲ್ಲಿ ಒಂದು 10, 5, ಒಂದು 5-6 ನಿಮಿಷದಲ್ಲಿ ಇದೆಲ್ಲ ಆಗ್ತದೆ ನಮ್ಮದು, ಫಾಸ್ಟ್ ಆಗ್ತದೆ ಇದು. ನೀವು ಸಹ ಒಂದು ಇದನ್ನು ತಗೊಳ್ಳಿ. ನಾನು ತಗೊಂಡದ್ದು ಪ್ರೆಸ್ಟೀಜ್ ಅವರದ್ದು ಕಂಪನಿಯದ್ದು. ಈಗ ಆನ್ಲೈನಲ್ಲೆಲ್ಲ ಸಿಗ್ತದೆ. ನಾನು ಹರ್ಷದಲ್ಲಿ ತಗೊಂಡದ್ದಿದ್ದು. ನೋಡಿ, ಸ್ವಲ್ಪ ಸಣ್ಣ ಸಣ್ಣದು ಕಟ್ ಮಾಡಿ ಹಾಕಿದರೆ ಉಂಟಲ್ಲ, ಫಾಸ್ಟಾಗಿ ಇದಾಗ್ತದೆ, ಅದು ಗ್ರೇಟ್ ಆಗ್ತದೆ. ಸ್ವಲ್ಪ ಸ್ವಲ್ಪನೇ ಹಾಕಿ. ನೋಡಿ, ರೈತ ಸಹ ರೆಡಿ ಆಯಿತು. ಕರಡೆಲ್ಲ ಹಾಕಿದೆ, ಉಪ್ಪು ಕರಡು ಎಲ್ಲ ಹಾಕಿ ಮಿಕ್ಸ್ ಮಾಡ್ತಿದ್ದೇನೆ. ಈಗ ಇದನ್ನೀಗ ಒಂದು ಸೈಡಲ್ಲಿ ಇಡುವ. ಚಿಕನ್ ಸಹ ಬೆಂದಿದೆ, ಈಗ ತೋರಿಸ್ತೇನೆ ನಿಮಗೆ ಹೇಗೆ ಆಗಿದೆ ಅಂತ. ನಮ್ಮದು ರೈತ ಸಹ ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಆಯಿತು. ನೋಡಿ, ಮಸಾಲದಲ್ಲಿ ಹೀಗೆ ಎಣ್ಣೆ ಎಲ್ಲ ಬಿಟ್ಕೊಂಡ್ರೆ ಉಂಟಲ್ಲ, ಇದು ಪರ್ಫೆಕ್ಟ್ ಆಗಿದೆ ಅಂತ ಲೆಕ್ಕ. ಮಸಾಲೆ ಎಲ್ಲ ಬೆಂದಿದೆ ಅಂತ ಲೆಕ್ಕ. ಅದರದ್ದು ಹಸಿ ಸ್ಮೆಲ್ಲೆಲ್ಲ ಹೋಗಿ ಅದು ಮಸಾಲದ್ದು ಆಯಿಲ್ ಬಿಡುದು. ಹಾಗೆ ಇದು ಚಿಕನ್ ಸಹ ಒಳ್ಳೇದು ಬೆಂದಿದೆ. ಉಪ್ಪು, ಖಾರ, ಹುಳಿ ಎಲ್ಲ ಕರೆಕ್ಟ್ ಉಂಟು. ಈಗ ನಾವು ದಮ್ಮಿಗಿಡುವ ಇದನ್ನು. ಈಗ ನಾನು ಬಿರಿಯಾನಿಗೊಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಹಾಕ್ತೇನೆ, ಅದು ಎಂತಂತ ಹೇಳ್ತೇನೆ. ಇದು ಹಾಕಿದರೆ ಉಂಟಲ್ಲ, ತುಂಬ ಟೇಸ್ಟ್ ಒಳ್ಳೇದು ಬರ್ತದೆ. ಈಗ ನಾನು ಒಂದು 3 ಸ್ಪೂನು ತುಪ್ಪ ಹಾಕ್ತೇನೆ. ನಮಗೆ ತುಪ್ಪ, ನಾನುಂಟಲ್ಲ ಚಿಕನ್ ಗ್ರೇವಿ ಎಲ್ಲ ಬೇಯಿಸುವಾಗ ತುಪ್ಪನೇ ಹಾಕಲಿಲ್ಲ. ಇದು ನಾವು ಲೇಯರ್ ಮಾಡುವಾಗ ತುಪ್ಪ ಹಾಕ್ತೇನೆ ಸ್ವಲ್ಪ ಸ್ವಲ್ಪ. ಯಾಕೆ ಗೊತ್ತುಂಟ, ತುಪ್ಪ ಜಾಸ್ತಿ ಹಾಕಿದರೆ ನಮಗೆ ಅದು ತಿನ್ನಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾನು, ಕೆಲವರು ತುಪ್ಪದಲ್ಲೇ ಮಾಡ್ತಾರೆ, ಅದು ಅಷ್ಟು ನಮಗೆ ತಿನ್ನುವಾಗ ಬೇಡ ಬೇಡ ಅಂತ ಆಗ್ತದೆ. ಹೀಗೆ ಮಾಡಿದರೆ ನಮಗೆ ತಿನ್ನಲಿಕ್ಕೆ ಸಹ ಒಳ್ಳೆಯದಾಗ್ತದೆ. ಈಗ ನಾನು ತುಪ್ಪಕ್ಕೆ ಉಂಟಲ್ಲ ಒಣ ದ್ರಾಕ್ಷಿ ಹಾಕ್ತೇನೆ, ಒಣ ದ್ರಾಕ್ಷಿ.
ಒಣ ದ್ರಾಕ್ಷಿ ಉಂಟಲ್ಲ, ಸ್ವೀಟ್ನೆಸ್ ಕೊಡ್ತದೆ ನಮಗೆ ಬಿರಿಯಾನಿಗೆ. ಆವಾಗ ತುಂಬ ಟೇಸ್ಟಿ ಆಗ್ತದೆ ನಮಗೆ ತಿನ್ನುವಾಗ. ಈಗ ಅದನ್ನು ಒಳ್ಳೇದು ಮಾಡಿ ಫ್ರೈ ಮಾಡುವ. ಇಷ್ಟೇ ಸಾಕು ನಮಗೆ ತುಪ್ಪ ಮತ್ತೆ ಯೂಸ್ ಮಾಡಲಿಕ್ಕೆ ಸಹ ಲೇಯರ್ ಕೊಡುವಾಗ. ಈಗ ಅದು ಸ್ವಲ್ಪ ದೊಡ್ಡ ದೊಡ್ಡದಾಗ್ತಾ ಬರ್ತದೆ ನೋಡಿ. ನೋಡಿ ಹೇಗೆ ಉಬ್ಬಿ ಬಂತು ನೋಡಿ. ನಮ್ಮ ಹೋಟೆಲ್ಗಿಂತ ಸಹ ಇದು ತುಂಬಾ ಟೇಸ್ಟಿ ಆಗ್ತದೆ ಬಿರಿಯಾನಿ. ನೀವು ಸಹ ಹೀಗೇನೆ ಟ್ರೈ ಮಾಡಿ ಒಮ್ಮೆ. ನಾವೀಗ ದಮ್ ಮಾಡುವ. ದಮ್ ಮಾಡಲಿಕ್ಕೆ ಲೇಯರ್ ಥರ ಮಾಡ್ತೇನೆ. ಮೊದಲಿಗೆ ನಾನು ಚಿಕನ್ ಗ್ರೇವಿ ಮತ್ತು ಚಿಕನ್ ಪೀಸನ್ನು ಹಾಕಿದ್ದೇನೆ. ನೋಡಿ ರೈಸ್ ಎಷ್ಟು ಉದುರುದುರಾಗಿ ಬಂದಿದೆ ನೋಡಿ. ನೋಡಿ, ಒಂದೆರಡು ಲೇಯರ್ ಮಾಡಿ ಬಿಡುವ. ಈಗ ನೋಡಿ ರೈಸ್ ಎಲ್ಲ ಹಾಕಿದೆ. ಈಗ ನಾವು ಫ್ರೈಡ್ ಮಾಡಿದ ಆನಿಯನ್ ಹಾಕುವ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಮಿಕ್ಸ್ ಮಾಡಿದ್ದೇನೆ, ಅದನ್ನು ಹಾಕ್ತೇನೆ. ಈಗ ಇದಕ್ಕೆ ಗ್ರೇಪ್ಸ್ ಹಾಕುವ. ಗ್ರೇಪ್ಸ್ ಮತ್ತು ಇದು ಒಟ್ಟಿಗೆನೇ ಹಾಕ್ತೇನೆ ನಾನು, ಘೀ. ಮತ್ತು ಈಗ ಸ್ವಲ್ಪ ಚಿಕನ್ ಪೀಸ್ ಹಾಕ್ತೇನೆ. ಇನ್ನೊಂದು ಲೇಯರ್ ಮಾಡಲಿಕ್ಕೆ ಉಂಟು ಈಗ ನಮಗೆ. ಇದು ಫುಲ್ ಹಾಕಿ ಬಿಡ್ತೇನೆ ಹೀಗೆ. ಈಗ ಇದಕ್ಕೆ ರೈಸ್ ಹಾಕ್ತೇನೆ. ಈಗ ಇದಕ್ಕೆ ಫ್ರೈಡ್ ಆನಿಯನ್ ಹಾಕ್ತೇನೆ. ನೀವು ಫುಡ್ ಕಲರೆಲ್ಲ ಎಂತ ಸಹ ಹಾಕ್ಬೋದು, ನಾನು ಎಂತ ಸಹ ಹಾಕಲಿಲ್ಲ. ನಾನು ಹೋಮ್ ಮೇಡ್ ಅಂದರೆ ಹೋಮ್ ಮೇಡೆ, ಮನೆಯಲ್ಲೇ ಮಾಡಿದ ಥರನೇ ಮಾಡಬೇಕು ನನಗೆ ಆ ಥರ. ಈಗ ಇದಕ್ಕೆ ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಮತ್ತು ಇದಕ್ಕೆ ಗ್ರೇಪ್ಸ್ ಮತ್ತು ಘೀ.
ತುಂಬ ಟೇಸ್ಟಿಯಾಗಿ ಬರ್ತದೆ. ಗೀ ಎಲ್ಲ ಹಾಕಿ ಬಿಡ್ತೇನೆ ನೋಡಿ, ಎಷ್ಟು ಕಲರ್ಫುಲ್ ಆಗಿದೆ ನೋಡಿ. ಈಗ ಇದನ್ನು ನಾವು ದಮ್ಮಿಗಿಡುವ. ಬಾಯಿ ಮುಚ್ಚಿ, ಬಾಯಿ ಮುಚ್ಚಿ ದಮ್ಮಿಗಿಡ್ತೇನೆ ಈಗ. ಈಗ ನಾನು ದಪ್ಪ ತಳದ್ದೊಂದು ಪ್ಯಾನ್ ಇಟ್ಟಿದ್ದೇನೆ. ಇದನ್ನು ನಾನು ಫಸ್ಟಿಗೆ ಮೀಡಿಯಮ್ ಫ್ಲೇಮಲ್ಲಿ ಒಂದು 5 ನಿಮಿಷ ಮಾಡ್ತೇನೆ, ಮತ್ತು ಫುಲ್ಲು ಲೋ ಫ್ಲೇಮಲ್ಲಿ ಮಾಡ್ತೇನೆ. ಈಗ ಇದನ್ನು ಎತ್ತಿದ್ರ ಮೇಲೆ ಇಟ್ಟರೆ ಆಯಿತು ಹೀಗೆ. ಅದಲ್ಲೇ ದಮ್ ಬರ್ತದೆ. ದಮ್ ಬಂದರೆ ಪುನಃ ಸಹ ಬಿರಿಯಾನಿ ಟೇಸ್ಟಿಯಾಗಿ ಬರ್ತದೆ. ಈಗ ಮೀಡಿಯಮ್ ಫ್ಲೇಮ್ ಉಂಟಲ್ಲ, ಈಗ ನಾನೊಂದು 5 ನಿಮಿಷ ಬಿಟ್ಟು ನಾನು ಲೋ ಫ್ಲೇಮಲ್ಲಿ ಇಡ್ತೇನೆ. ಈಗ ಒಂದು 10 ನಿಮಿಷದಲ್ಲಿ ದಮ್ ಬರಲಿ, ಮತ್ತೆ ತೋರಿಸ್ತೇನೆ ನಿಮಗೆ. ಸರ್ವ್ ಮಾಡುವಾಗ ಸಿಗ್ತೇನೆ. ಓಪನ್ ಮಾಡ್ತೇನೆ. ದಮ್ಮೆಲ್ಲ ಆಯಿತು ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ನೋಡಿ ಬಿರಿಯಾನಿ. ಅಷ್ಟೇ ಟೇಸ್ಟಿಯಾಗಿ ಬರ್ತದೆ. ನೀವು ಸಹ ಒಮ್ಮೆ ಹೀಗೇನೆ ಮಾಡಿ. ನಾನೀಗ ಬಿರಿಯಾನಿ ಸರ್ವ್ ಮಾಡ್ತಿದ್ದೇನೆ. ತುಂಬ ಟೇಸ್ಟಿಯಾದ, ಹೆಲ್ದಿಯಾದ, ರುಚಿ ರುಚಿಯಾದ ಬಿರಿಯಾನಿ ರೆಡಿ ಟು ಸರ್ವ್. ಎಷ್ಟು ಉದುರುದ್ರಾಗಿ ಬಂದಿದೆ ನೋಡಿ, ಅಷ್ಟೇ ಟೇಸ್ಟಿಯಾಗಿ ಬರ್ತದೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್. ಮಕ್ಕಳಿಗೆ ಕೊಟ್ಟಿದ್ದೇನೆ ಬಿರಿಯಾನಿ ನೋಡಿ, ಇಬ್ಬರು ಸಹ ಎಂಜಾಯ್ ಮಾಡ್ತಿದ್ದಾರೆ. ಇವತ್ತು ಸ್ಕೂಲಿಗೆ ರಜೆ ಅಲ್ಲ, ಹಾಗಾಗಿ ಒಂದು ಬಿರಿಯಾನಿ ಮಾಡುವಂಥ ಮನಸ್ಸಾಯಿತು, ಅದಕ್ಕೆ ಮಾಡಿದ್ದು. ಎಂಚ ಆತುಂಡು ದಕ್ಷಿ?
ಸೂಪರ್.
ಟೇಸ್ಟಿ ಆತುಂಡೆ? ಖಾರ ಆತುಂಡೆ?
ಚೂರು ಖಾರ.
ಚೂರು ಖಾರನೇ? ಇರೆ ಖಾರ ಆತಜೆ. ಹಾಂ, ತಿನ್ನೆ, ಎಂಜಾಯ್ ಮಲ್ತ್ ತಿನ್ನೆ. ಸಲಾಡ್, ನನ್ನ ಮಗಳಿಗೊಂದು ಸಲಾಡ್ ಅಂದರೆ ತುಂಬಾ ಇಷ್ಟ.